ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಧ್ಯರಾತ್ರಿ ಒಂದು ಗಂಟೆಗೆ ಸಿರಿ ಮೆತ್ತಗೆ ಕಣ್ಣು ಬಿಟ್ಲು. ಅತ್ತಿತ್ತ ನೋಡ್ತಾ ಲಂಕಾಧಿಪತಿ ಮಲಗಿದ್ದಾನಾ ಎಂದು ಖಚಿತಪಡಿಸ್ಕೊಂಡ್ಲು. ಆತ ಗಾಢ ನಿದ್ರೆಯಲ್ಲಿದ್ದಾನೆ ಅಂತ ತಿಳಿದ ಕೂಡಲೇ ಮೆತ್ತಗೆ ಹಾಸಿಗೆ ಇಳಿದ ಹುಡುಗಿಯ ಕಾಲು ನಡೆದದ್ದು ಅವನ ಮೊಬೈಲ್ ಕಡೆಗೆ. ಆತ ತಾನು ಮಲಗಿದ್ದ ಎಡಭಾಗದ ಟೇಬಲ್ ಮೇಲೆ ಮೊಬೈಲ್ ಇಟ್ಟಿದ್ದ. ಅದನ್ನು ನೋಡಿದ ಸಿರಿ ಉಗುಳು ನುಂಗಿದ್ಲು. ಈ ಲಂಕಾಧಿಪತಿನ ಏಮಾರಿಸಿ ಮೊಬೈಲ್ನಲ್ಲಿರುವ ಮೆಸೇಜ್ ಹೇಗೆ ಓದೋದು ತನ್ನಲ್ಲೇ ಆಲೋಚಿಸುತ್ತಾ, ಏನಾದರೂ ಆಗಲಿ ಸಿರಿ, ಆ ಮೆಸೇಜ್ ಏನು ಅಂತ ತಿಳ್ಕೊಳ್ಳೇಬೇಕು ನೀನೀಗ. ಇಲ್ಲ ಅಂದರೆ ಇವ್ರ ಮೈ ಮೇಲೆ ಬರೋ ಕಾಮಿನಿನ ಓಡಿಸೋದು ಕಷ್ಟ. ಹಾಗೆ ಇವ್ರ ಕೋಪಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳೇಬೇಕು ಎಂದು ಧೈರ್ಯ ಮಾಡಿ ಬಂದೇ ಬಿಟ್ಲು ಮೊಬೈಲ್ ತನಕ. ಒಮ್ಮೆ ಮೊಬೈಲ್ನ ಮತ್ತೊಮ್ಮೆ ವಿರಾಜ್ನ ನೋಡ್ತಾ, ವಿರಾಜ್ ಸರ್, ನಿದ್ರೆಯಲ್ಲಿರುವಾಗಲೇ ಈ ಮೊಬೈಲ್ನಲ್ಲಿ ಏನು ಮೆಸೇಜ್ ಬಂದಿದೆ ಅಂತ ನೋಡಬೇಕು, ಎದ್ರೆ ನನ್ನ ಸುಮ್ಮನೆ ಬಿಡಲ್ಲ ಅಷ್ಟೆ ಎಂದ್ಕೊಂಡೆ ಮೆತ್ತಗೆ ಮೊಬೈಲ್ ಕೈಗೆ ಎತ್ಕೊಂಡ್ಲು. ಅವಳ ಕೈ ನಡುಗ್ತಿತ್ತು. ಇನ್ನು ಹೃದಯವಂತೂ ದೊಡ್ಡ ಕಳ್ಳತನ ಮಾಡ್ತಿರೋ ರೇಂಜಲ್ಲಿ ಬಡ್ಕೊಳ್ತಿತ್ತು. ಮೊಬೈಲ್ಗೆ ಅವನ ಫಿಂಗರ್ ಪ್ರಿಂಟ್ ಇತ್ತು. ಇಲ್ಲ ಅಂದರೆ ಆರು ಡಿಜಿಟ್ ಪಾಸ್ವರ್ಡ್ ಹಾಕಬೇಕಿತ್ತು. ಅವಳಿಗೆ ಅಂದಾಜು ಕೂಡ ಇಲ್ಲ ಅದ್ರ ಬಗ್ಗೆ. ಅಯ್ಯೋ ದಡ್ಡಿ ನೀನು ಸಿರಿ, ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಹೇಗೆ ತಾನೇ ತನ್ನ ಮೊಬೈಲ್ನ ಲಾಕ್ ಓಪನ್ ಮಾಡಿಟ್ಟಿರ್ತಾರೆ ಎಂದ್ಕೊಂಡು ಪೆಚ್ಚು ಮಾರೆ ಮಾಡುವಾಗ, ಮತ್ತೊಮ್ಮೆ ನೀನು ಗುಗ್ಗು ಅಂತ ಪ್ರೂವ್ ಆಯ್ತಾ ಮಿಡ್ಲ್ ಕ್ಲಾಸ್ ಎಂದು ಬಂದಿತ್ತು ವಿರಾಜ್ ಧ್ವನಿ. ಕೇಳಿಸ್ಕೊಂಡವಳು ದಪ್ಪ ಕಣ್ಣುಗಳು ಬಿಟ್ಟು ವಿರಾಜ್ ಸರ್ ಎದ್ದಿಲ್ಲ ತಾನೆ ಎಂದ್ಕೊಂಡು ಇನ್ನೇನು ಅವನ ಕಡೆ ನೋಡ್ಬೇಕಿತ್ತು. ಅಷ್ಟರಲ್ಲಿ ಫಿಂಗರ್ ಪ್ರಿಂಟ್ ಬೇಕು ಅಂತ ನನ್ನ ಕೇಳಬೇಕಲ್ವಾ ಬಂಗಾರಿ ಎಂದು ಪಿಸುಗುಟ್ಟಿದ ಲಂಕಾಧಿಪತಿ. ತಕ್ಷಣ ಗಾಬರಿಯಾಗಿ ಅವನ ಕಡೆ ನೋಡಿ, ವಿರಾಜ್ ಸರ್ ಅದು ಎಂದು ಆಕೆ ಬಾಯಿ ತೆರೆಯುವ ಮುನ್ನವೇ ಅವಳ ಸೊಂಟ ಬಳಸಿ ಹಾಸಿಗೆ ಮೇಲೆ ಬಿದ್ದನು. ಅವನ ಜೊತೆಗೆ ಹಾಸಿಗೆ ಸೇರಿದವಳ ಕೈಯಿಂದ ಮೊಬೈಲ್ ಬೇರೆಯಾಗಿತ್ತು. ಏ ಮಂಡೋದ್ರಿ, ನಿಂಗೆ ಗೊತ್ತಿಲ್ವಾ ನಾನೆಂತ ಕದೀಮ ಅಂತ? ನನ್ನ ತಾನೇ ಕಣ್ಣ ಮುಚ್ಚಾಲೆ ಆಡ್ತೀಯ. ವಿರಾಜ್ ಸರ್ ನಿಮ್ಮ ಮೊಬೈಲ್ ಚೆಕ್ ಮಾಡಬೇಕು ಅಂದಿದ್ರೆ ಸಾಕಿತ್ತಲ್ವಾ? ಮೊಬೈಲ್ ಚೆಕ್ ಮಾಡೋದಕ್ಕೆ ಇಷ್ಟು ಹೊತ್ತು ನಿದ್ರೆ ಕೆಡಿಸ್ಕೊಳ್ಳೋದೇನಿತ್ತೆ ಗುಗ್ಗು ಎಂದ. ಇಲ್ಲ ಸರ್ ಅದು ಎಂದು ಆಕೆ ಹೇಳುವ ಮುನ್ನವೇ ಅವಳನ್ನು ಹಾಸಿಗೆ ಮೇಲೆ ಓಡಿಸಿ ತಾನವಳ ಮೇಲೆ ಬಾಗಿ, ಇಲ್ವಾ ಮತ್ತೇನು ನನ್ನ ಮೊಬೈಲ್ ಜೊತೆಗೆ Romance ಮಾಡ್ತಿದ್ದ ಎಂದು ಗುಳಿ ಕೆನ್ನೆ ತೋರಿಸಿದ. ಅದು ಅಂದರೆ ವಿರಾಜ್ ಸರ್ ಎಂದು ಆಕೆ ಏನು ಸುಳ್ಳು ಹೇಳಲು ಆಗದೆ ಒತ್ತಾಡುವಾಗ, ನಿನಗೆ ನೆಟ್ಟಿಗೆ ಸುಳ್ಳು ಹೇಳೋದಕ್ಕೆ ಬರಲ್ಲೇ, ಟ್ರೈ ಯಾಕೆ ಮಾಡ್ತೀಯ? ವಿರಾಜ್ಗೆ ಯಾವಾಗ ಯಾವಾಗ ಯಾರಿಗ್ಯಾರಿಗೆ ಏನೇನು ಗೊತ್ತಾಗಿಸ್ಬೇಕು ಅಂತ ಗೊತ್ತಿದೆ, ಅದನ್ನು ಆಗಲೇ ಗೊತ್ತು ಮಾಡ್ತೀನಿ. ಅಲ್ಲಿವರೆಗೂ ಯಾರೇ ಸಾಹಸ ಮಾಡಿದ್ರೂ ಸಾಸಿವೆ ಕಾಳಿನಷ್ಟು ಏನೂ ಗೊತ್ತಾಗೋಕ್ಕೂ ಬಿಡಲ್ಲ ನಾನು. ಸಾಹಸ ಮಾಡಿ ನನ್ನ ಸಹನೆ ಕೆಡಿಸ್ಬೇಡ ಆಮೇಲೆ ನನ್ನ ಸಲುಗೆ ಕೂಡ ನಿನಗೆ ಸಿಗಲ್ಲ. ನಿನ್ನ ಗಂಡ ನಿನ್ನ ಪಾಲಿಗೆ ಲಂಕಾಧಿಪತಿ ಬದಲು ಜವಾರಾಯ ಆಗ್ಬಿಡ್ತಾನೆ ಎಂದು ಎಚ್ಚರಿಸಿ, ನನಗೆ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋ ಮನಸ್ಸಿಲ್ಲ, ಆಮೇಲೆ ಪರ್ಮನೆಂಟಾಗಿ ಕಾಮಿನಿಗೆ ಕೆಲಸ ಕೊಡ್ತೀನಷ್ಟೆ ಎಂದು ಹೇಳ್ತಾ ಅವಳ ಮೊಗ ನೋಡ್ದ. ತೀರಾ ಹೆದರಿದ್ಲು. ಇನ್ನಷ್ಟು ಹೆದರಿಸೋದು ಬೇಡವೆನ್ನಿಸಿ ಗುಳಿಕೆನ್ನೆ ತೋರುತ್ತಾ, ಬಂಗಾರಿ ಕೋಪ ಯಾಕೆ ಬರೆಸ್ತೀಯಾ? ನನ್ನ ಕಿರಾತಕ ಬುದ್ಧಿ ಗೊತ್ತಿದ್ರೂ ಕಿರಿಕ್ ಯಾಕೆ ಮಾಡ್ಕೊಳ್ತೀಯ? ಕೂಲಾಗಿರು, ನನಗೂ ಕೂಲಾಗಿರೋಕ್ ಬಿಡು ಎಂದು ಮೆತ್ತಗೆ ಹೇಳಿ ರೆಪ್ಪೆ ಬಡಿಯದೆ ಹೆದರುತ್ತಾ ನೋಡ್ತಿದ್ದವಳನ್ನು ಸಹಜ ಸ್ಥಿತಿಗೆ ತರಲು ಪುಟ್ಟ ಮುತ್ತಿಟ್ಟ ಅವಳ ಬೆದರುವ ತುಟಿಗೆ. ಹಾಗೆ ರೆಪ್ಪೆ ಬಾಗಿಸಿದ್ಲು. ವಿರಾಜ್ ಮನಸ್ಸಲ್ಲೇ ಏನೋ ಆಲೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದ. ಅದೇ ನಿರ್ಧಾರವನ್ನ ಮತ್ತೊಮ್ಮೆ ನೆನೆದವನು, ನಂಗಂತೂ ಆಗ್ತಿಲ್ಲ, ಬೇಗ ಯಾವ ರಾತ್ರಿನೋ ಫಿಕ್ಸ್ ಮಾಡು, ನನಗೆ ನೀನು ಸಂಪೂರ್ಣವಾಗಿ ಬೇಕು ಎಂದು ಬೆಡ್ಶೀಟ್ ಎಳೆದುಕೊಂಡು ಬೆಚ್ಚಗೆ ಅವಳನ್ನ ಅಪ್ಪಿ ಮಲಗಿದ. ಅವನ ಮುಂದೆ ತನ್ನ ಬುದ್ಧಿಶಕ್ತಿ ಎಲ್ಲವೂ ವ್ಯರ್ಥವೆಂದರಿತವಳು ವಿಧಿಯಿಲ್ಲದೆ ಮಲಗಿದ್ಲು. ಮಾರನೇ ದಿವಸ ಪರಿ ತಯಾರಾಗಿ, ಅದ್ಕೆ ನಾನು ನನ್ನ ಫ್ರೆಂಡ್ ಮೀರಾ ಮನೆಗೆ ಹೋಗಿ ಅಲ್ಲಿಂದ ಕಾಲೇಜಿಗೆ ಹೋಗ್ತೀನಿ ಎಂದು ಹೋದಳು. ವರ್ಷ ಸರಿ ಎಂದು ಸುಮ್ಮನಾದ್ಲು. ಆದರೆ ವರುಣ್ ಅವಳ ಮೇಲೆ ಒಂದು ಕಣ್ಣಿಟ್ಟ. ತಕ್ಷಣ ವಿರಾಜ್ಗೆ ಮೆಸೇಜ್ ಹಾಕ್ದ. ಮೆಸೇಜ್ ನೋಡಿದವನು ತಕ್ಷಣ, ಬ್ರೋ ಫಾಲೋ ಏನು ಮಾಡಬೇಡ, ಅವಳು ಎಲ್ಲಿಗೆ ಹೋಗ್ತಾಳೆ ಏನು ಕತೆ ಎಲ್ಲ ಗೊತ್ತು ನನಗೆ, ನೀನು ಕಾಲೇಜಿಗೆ ಹೋಗು, ನಾನು ಹ್ಯಾಂಡಲ್ ಮಾಡ್ತೀನಿ ಎಂದ. ತಮ್ಮನ ಮೇಲೆ ನಂಬಿಕೆ ಇತ್ತವನಿಗೆ. ಸರಿ ವಿರಾಜ್ ಎಂದು ಸುಮ್ಮನಾದ ವರುಣ್. ನಂತರ ತನ್ನ ರೂಮಿಗೆ ಬರುವ ವಿರಾಜ್ ಅಲ್ಲೇ ಬಟ್ಟೆ ಎತ್ತಿಡುತ್ತಿದ್ದ ಸಿರಿ ಕಡೆ ನೋಡಿ, ನಡಿಯ ಬೇಗ ಕ್ಲೈಮ್ಯಾಕ್ಸ್ ಕೇಳ್ತಿದ್ದಲ್ಲ, ಈಗ ಕ್ಲೈಮ್ಯಾಕ್ಸ್ನ ಲೈವ್ ಆಗಿ ತೋರಿಸ್ತೀನಿ ಎಂದ. ಅಂದರೆ ಪರಿ ವಿಚಾರದ ಬಗ್ಗೆನಾ ಸರ್? ಏನಾಯ್ತು ಏನಾಯ್ತು ಸರ್ ಎಂದಳು. ಎಷ್ಟು ಪ್ರಶ್ನೆ ಕೇಳ್ತೀಯ, ಲೈವ್ ತೋರಿಸ್ತೀನಿ ನಡಿ, ಅಲ್ಲಿ ನಿನ್ನ ಪ್ರೆಸೆನ್ಸ್ ಇಂಪಾರ್ಟೆಂಟ್ ಎನ್ನುತ್ತಾ ಅವಳ ಕೈ ಹಿಡಿದು ಕರ್ಕೊಂಡು ಹೋದ. ಅವರು ಹೋಗೋದನ್ನೇ ನೋಡ್ತಾ ನಿಂತಿದ್ಲು ಗಿರಿಜಾ. ಇಬ್ರು ಆರ್ಎಂಎಕ್ಸ್ ಮಾಲ್ ಮುಂದೆ ಬಂದು ಇಳಿದ್ರು. ಕಾರನ್ನು ಸ್ವಲ್ಪ ದೂರದಲ್ಲೇ ನಿಲ್ಲಿಸಿದವನು ಸಿರಿ ಕೈ ಹಿಡಿದು ಮಾಲ್ಗೆ ಕರ್ಕೊಂಡು ಬಂದಿದ್ದ. ಪರಿ ಅಲ್ಲೇ ಡಾಮಿನೋ ಶಾಪ್ ಬಳಿ ಒಬ್ಳೆ ಕೂತಿದ್ಲು. ಇವರು ಅವಳ ಕಣ್ಣಿಗೆ ಕಾಣದಂತೆ ದೂರದಲ್ಲೇ ನಿಂತು ನೋಡ್ತಿದ್ರು. ವಿರಾಜ್ ಸರ್, ಪರಿ ಯಾರ್ಗ ಕಾಯ್ತಿದ್ದಾಳೆ ಎಂದು ಸಿರಿ ಕೇಳುವಾಗ, ವಿ ಐ ಪಿಗಾಗಿ ಬಂಗಾರಿ, ಅವರಿಗೆ ಟೈಮ್ ಸೆನ್ಸ್ ಇಲ್ಲ ಪಾಪ, ಸ್ಲೇಟು ಬಳಪ ಹಿಡಿದು ಹೇಳ್ಕೊಡ್ಬೇಕು ಎಂದವನ ನೋಡ್ತಾ, ನಿಮ್ಗೆ ಅವ್ರು ಯಾರು ಅಂತ ಗೊತ್ತಾ ವಿರಾಜ್ ಸರ್ ಎಂದು ಕಂಗಾಲಾಗಿ ಕೇಳಿದ್ಲು. ಅವ್ರು ತುಂಬ ಫೇಮಸ್ ಬಂಗಾರಿ, ನಿಂಗೂ ಗೊತ್ತಿರುತ್ತೆ ಎಂದ. ನನಗೂ ಗೊತ್ತಾ? ಯಾರು ಸರ್ ಎಂದು ಅವನ ಕಡೆ ನೋಡಲು ಅವಳ ಗಲ್ಲ ಹಿಡಿದು ಪರಿ ಕಡೆ ಮಾಡ್ತಾ, ಅವರು ಮಹಾನುಭಾವರು ಎಂದ. ಸಿರಿಗೆ ಪರಿನ ಮೀಟ್ ಮಾಡೋಕೆ ಬಂದ ವ್ಯಕ್ತಿನ ಕಂಡು ತಲೆ ತಿರುಗಿತು. ವಿದ್ಯುತ್ ಎಂದಳು ಅಚ್ಚರಿಯಿಂದ. ವಿದ್ಯುತ್ ಅಂತ ಹೆಸರಿಟ್ಟಿದ್ರಲ್ವಾ, ಅದಕ್ಕೆ ಒಳ್ಳೆ ಶಾಕ್ ಕೊಟ್ಟ ಎಂದು ವ್ಯಂಗ್ಯವಾಗಿ ನಕ್ಕನು ವಿರಾಜ್. ಸಿರಿಗೆ ತನ್ನ ತಮ್ಮನಿಂದ ಪರಿ ಕಿಡ್ನಿ ಮಾರುವ ಸ್ಥಿತಿಗೆ ತಲುಪಿದ್ದು ನೆನೆದು ಕಣ್ಣೀರು ಬಂದಿತ್ತು. ಹಾಗೆ ತಮ್ಮನಿಗೆ ಬಾರಿಸಬೇಕು ಅನಿಸಿ ಇನ್ನೇನು ಕೋಪದಲ್ಲಿ ಅಲ್ಲಿಂದ ಹೋಗ್ಬೇಕಿತ್ತು. ಮಂಡೋದರಿ, ಇಲ್ಲಿ ಮಾತಾಡಿದ್ರೆ ಮನೆ ಮರ್ಯಾದೆ ಅಲ್ಲ, ಇಬ್ಬರ ಭವಿಷ್ಯ ಹಾಳಾಗುತ್ತೆ. ಇಲ್ಲೇನು ಮಾತಾಡ್ಬೇಡ, ಸುಮ್ಮನೆ ಇರು ಎಂದು ತಡೆದ. ಅವನು ಸಿಕ್ಕಾಪಟ್ಟೆ ಕೋಪಿಷ್ಟನಾದ್ರೂ ಯಾವ ಸಮಯದಲ್ಲಿ ಹೇಗೆ ವರ್ತಿಸಬೇಕೆಂದು ಗೊತ್ತಿತ್ತು. ಮನೆ ಮರ್ಯಾದೆ ಜೊತೆಗೆ ಇಬ್ಬರ ಭವಿಷ್ಯ ಹಾಳಾಗುತ್ತೆ ಎಂದವನ ನೋಡಿ ಸಿರಿಗೆ ಹೌದನ್ನಿಸ್ತು. ವಿರಾಜ್ಗೆ ಎಲ್ಲಿ ಯಾವಾಗ ಹೇಗೆ ಕೋಪ ತೋರಿಸ್ಬೇಕೆಂದು ಗೊತ್ತಿದೆ ಎಂದ್ಕೊಂಡು ಸುಮ್ಮನೆ ನಿಂತ್ಲು. ಪರಿ ಮುಂದೆ ಬಂದು ಕುಳಿತವನು, ಹೇ ಪರಿ, ನಿಜ ಹೇಳ, ಹೇಗೆ ದುಡ್ಡು ಅರೇಂಜ್ ಮಾಡಿದೆ ಎಂದು ಕೇಳಿದ್ದ ವಿದ್ಯುತ್. ಅವನಿಗೂ ಅವಳು ಅಷ್ಟು ಹಣ ಅರೇಂಜ್ ಮಾಡೋಕೆ ದೊಡ್ಡ ರಿಸ್ಕ್ ತಗೊಂಡಿದ್ದಾಳೆ ಅಂತ ಅನುಮಾನ ಬಂದ್ಬಿಟ್ಟಿತ್ತು. ಪರಿಗೆ ಅವನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ಮುಖ ಕಿವುಚುತ್ತಾ, ಹೇಗೋ ತಂದೆ, ನಿನ್ಗೆ ಬೇಕಿರೋದು ಹಣ ತಾನೆ ಎಂದವಳು ಬ್ಯಾಗ್ ಅವನ ಮುಂದಿಟ್ಟು, ಇದರಲ್ಲಿ ಕೆಲ ಒಡವೆಗಳಿವೆ, ಹಾಗೆ ನನ್ನ ಐಫೋನ್ ಇದೆ, ಎಲ್ಲ ಸೇರಿದ್ರೆ ಹದಿನೈದು ಲಕ್ಷ ಆಗತ್ತೆ, ಜೊತೆಗೆ ನಿನ್ನ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡು, ನಾನು ಮಿಕ್ಕ ಹತ್ತು ಲಕ್ಷ ಟ್ರಾನ್ಸ್ಫರ್ ಮಾಡ್ತೀನಿ ಎಂದಳು. ಪರಿ ಪ್ಲೀಸ್, ಹೇಗೆ ಅರೇಂಜ್ ಮಾಡಿದೆ ಅಂತ ಮೊದಲು ಹೇಳು ಎಂದು ಇವನು ಹಠ ಹಿಡಿದ. ಅವನು ಅವಳು ಹಣ ತರೋಕೆ ಒಪ್ಪಲ್ಲ, ಆಗ ಅವನ ಪ್ಲಾನ್ ಬಿ ಬಳಸಬೇಕೆಂದು ಆಲೋಚನೆ ಮಾಡಿದ್ದ. ಆದರೆ ಇವಳು ಹಣ ತಂದಿದ್ದು ಕಂಡು ತಲೆ ಕೆಟ್ಟಿತ್ತು. ಅದೆಲ್ಲ ನಿಂಗೆ ಬೇಕಿರದ ವಿಚಾರ, ಮೊದಲು ಬ್ಯಾಂಕ್ ಡೀಟೇಲ್ಸ್ ಹೇಳು ಎಂದಳು. ಪರಿ ತುಂಬ ಸೈಲೆಂಟ್ ಹುಡುಗಿ, ಇದೇ ಮೊದಲು ಅವಳು ಇಷ್ಟು ಕೋಪಗೊಂಡಿತ್ತು. ಪರಿ ಪ್ಲೀಸ್ ಹೇಳೆ ಎಂದು ಕೇಳಿದ್ದೇ ಕೇಳ್ತಿದ್ದವನ ಕಂಡು ಕಿಡ್ನಿ ಮಾರಿ ತಂದೆ ಎಂದಳು. ತಕ್ಷಣ ವಿದ್ಯುತ್ಗೆ ಆಘಾತವೇ ಆಗಿತ್ತು. ಏನು, ಕಿಡ್ನಿ ಮಾರಿ ತಂದ್ಯಾ? ಹೇ ಹುಚ್ಚೇನ ನಿಂಗೆ? ಕಿಡ್ನಿ ಮಾರೋ ಅವಶ್ಯಕತೆ ಇತ್ತ? ಯಾಕೆ ಹೀಗೆ ಮಾಡಿದೆ ಎಂದು ಭಯ, ಕೋಪ ಜೊತೆಯಲ್ಲಿ ಚಿಂತೆಯಲ್ಲೇ ಕೇಳಿದ್ದ. ಇನ್ನೇನು ಮಾಡಬೇಕಿತ್ತು? ನಿನ್ನ ಪ್ಲ್ಯಾನ್ ಬಿಗೆ ಓಕೆ ಅನ್ಬೇಕಿತ್ತ? ನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಸುಳ್ಳು ಹೇಳಿ ನಿನ್ನೆ ಮದುವೆ ಆಗ್ತೀನಿ ಅಂತ ಹಠ ಮಾಡಿ ನಾಟಕದ ಮದುವೆ ಆಗಿ ಆಸ್ತಿ ಕೇಳಬೇಕಿತ್ತ? ಅದೇ ತಾನೇ ನಿನ್ನ ಪ್ಲ್ಯಾನ್ ಬಿ ಎಂದು ಅಳುತ್ತಾ ಕೇಳಿದವಳ ಮಾತಿಗೆ ವಿದ್ಯುತ್ ತಲೆ ತಗ್ಸಿದ್ದ. ಆ ರೀತಿ ನನ್ನ ಮನೆ ಮರ್ಯಾದೆ ತೆಗೆಯೋ ಕೆಲಸ ಮಾಡೋಳಲ್ಲ ನಾನು. ಬೇಕಾದರೆ ಪ್ರಾಣ ಕೊಟ್ಬಿಡ್ತೀನಿ, ಅಪ್ಪ ಅಮ್ಮ ಅಣ್ಣ ತಲೆ ತಗ್ಸೋಕೆ ಬಿಡಲ್ಲ, ತಗೊಂಡು ನನಗೆ ಮುಕ್ತಿ ಕೊಡು ಎಂದು ಕೈ ಮುಗಿದು ಕೇಳ್ತಿದ್ದ ಪರಿ ಕಡೆ ನೋಡಿ, ಪರಿ, ನನ್ನ ಉದ್ದೇಶ ನಿನಗೆ ಹರ್ಟ್ ಮಾಡೋದಾಗಿರ್ಲಿಲ್ಲ ಕಣೆ ಅದು ಎಂದು ಆತ ಮುಂದೇನು ಹೇಳೋ ಮುನ್ನವೇ, ನಿನ್ನ ಉದ್ದೇಶ ಉಪದೇಶ ಕೇಳೋಕೆ ಪರಿ ರೆಡಿ ಇರಬಹುದು, ಅವಳ ಕೋಪಿಷ್ಟ ಅಣ್ಣ ಅಲ್ಲ ಕಣೋ ಮೂರ್ಖ. ಇನ್ನು ವಿರಾಜ್ ಧ್ವನಿ ಕೇಳಿ ಕಂಗಾಲಾದ ವಿದ್ಯುತ್. ಪರಿ ಕೂಡ ಕಣ್ಣು ಬಾಯಿ ಬಿಟ್ಲು. ವಿರಾಜ್ ಜೊತೆಗಿದ್ದ ತನ್ನ ಅಕ್ಕನ ಕಂಡು ಅವಳ ಕೆಟ್ಟ ಕೋಪ ತುಂಬಿದ್ದ ಕಣ್ಣುಗಳನ್ನು ಕಂಡು ಇವತ್ತು ಕೆಟ್ಟಿತು ಗ್ರಹಚಾರ ಎಂದ್ಕೊಂಡ ವಿದ್ಯುತ್.
ಬಾವ ಅದು ಎಂದು ಆತ ಬಾಯಿ ತೆರೆದಾಗ ಮಂಡೋದರಿ ಈ ಹೊಲಸಿಗೆ ಬಂದು ಕಾರಲ್ಲಿ ಕೂರೋಕ್ ಹೇಳು ಎಂದು ವಿದ್ಯುತ್ ಕಡೆ ದುರುಗುಟ್ಟಿ ಪರಿ ಕೈ ಹಿಡಿದು, ತುಂಬಾ ದೊಡ್ಡವಳಾಗಿದ್ಯಾ ನೀನು, ಹೇಳೋರು ಕೇಳೋರಿಲ್ಲ ಅಲ್ವಾ ನಿಂಗೆ ಎಂದು ಕಾರಿನತ್ತ ನಡೆದ. ಅಕ್ಕ ನಾನ್ ಎಂದು ಸಿರಿ ಬಳಿ ಏನೋ ಎಕ್ಸ್ಪ್ಲೇನ್ ಮಾಡಲು ನೋಡ್ದ ವಿದ್ಯುತ್. ಆದ್ರೆ ಅವಳು ಮುಖ ಸಿಂಡರಿಸ್ಕೊಂಡು, ಇಲ್ಲಿಂದ ಓಡೋಕೋ ಪ್ರಯತ್ನ ಮಾಡಬೇಡ, ನನ್ನ ಗಂಡ ರಾಮ ಅಲ್ಲ ಆಯೋರ್ಗೆ ಕರುಣೆ ತೋರ್ಸೋಕೆ, ಅವನು ಲಂಕಾಧಿಪತಿ, ಯಾವ ಮೂಲೆಯಲ್ಲಿ ನೀನಿದ್ರೂ ಹುಡುಕ್ ಬರ್ತಾನೆ ಎಂದು ಎಚ್ಚರಿಸಿ ಹೋದ್ಲು ಸಿರಿ. ಸುಮ್ಮನೆ ಅವಳನ್ನ ಹಿಂಬಾಲಿಸಿದ ವಿದ್ಯುತ್. ಅವನಿಗೂ ಗೊತ್ತು ತನ್ನ ಭಾವ ಅಸಾಮಾನ್ಯ, ಓಡೋದ್ರೆ ಬಿಡಲ್ಲ ಅಂತ ಎಂದು. ಎಲ್ಲಿಗೂ ಅಲ್ಲದೆ ಎಲ್ಲರನ್ನೂ ಸಿರಿ ಮನೆಗೆ ಕರ್ಕೊಂಡು ಬಂದಿದ್ದ ವಿರಾಜ್. ಹಾಗೆ ಅವರ ಪುಟ್ಟ ದಿವಾನದ ಮೇಲೆ ಕಾಲು ಮೇಲೆ ಕಾಲಾಕಿ ಕೂತವನು ಪರಿ ಕಡೆ ಚೂಪು ನೋಟ ಬೀರಿದ. ಅವಳಂತೂ ಅಣ್ಣನ ಕೆಂಡದಂತ ಕೋಪಕ್ಕೆ ಬೆದರಿ ತಲೆ ತಗ್ಸಿದ್ಲು. ನಂತರ ಹೆಂಡತಿ ಕಡೆ ನೋಡ್ದ. ಅವಳು ವಿದ್ಯುತ್ನ ಕಣ್ಣಲ್ಲೇ ಕೊಚ್ಚುವಂತೆ ನೋಡ್ತಿದ್ಲು. ಅದನ್ನ ಗಮನಿಸಿ, ಲೇ ಆಫ್ ಶರ್ಟ್, ಅವನ ಬಾಯಿಂದ ಸತ್ಯ ಬರ್ಲಿ ಇರು, ಈಗ್ಲೇ ಸುಡ್ಬೇಡ ಎಂದ. ತಕ್ಷಣ ತಮ್ಮನ ಮುಂದೆ ಬಂದು ನಿಂತವಳು, ಯಾಕೋ ಹೀಗ್ ಮಾಡ್ದೆ, ನಿಂಗ್ ಯಾಕೋ ಬೇಕಿತ್ತು ಅಷ್ಟು ಹಣ, ಅದಕ್ಕೆ ಪರಿನ ಯಾಕೆ ಟಾರ್ಗೆಟ್ ಮಾಡ್ದೆ ಹೇಳು ಎಂದು ಕತ್ತಿನ ಪಟ್ಟಿ ಹಿಡಿದು ಕೇಳಿದ್ಲು. ಅದು ಅದು ಅಕ್ಕ ಎಂದು ತಡವಡಿಸಿದ. ಪರಿ ಎಲ್ ತಾನೇ ಕರೆ ಮಾಡಿತ್ತು ಆ ರಾತ್ರಿ ಅಂತ ವಿರಾಜ್ಗೆ ಗೊತ್ತಾಗುತ್ತೋ ಅಂತ ಹೆದರಿದ್ಲು. ನಿನ್ನಿಂದ ಇನ್ನೂ ಏನೇನ್ ನೋಡ್ಬೇಕು, ಒಂದ್ ಹೆಣ್ಣಿನ ಮೇಲೆ ಪ್ರತಾಪ ತೋರ್ಸಿದ್ಯಾ ಎಂದವಳಿಗೆ, ಇಲ್ಲ ಅಕ್ಕ ಅದು ಎಂದವನ ನೋಡಿ ಕೆಂಗಣ್ಣು ಬೀರುತ್ತಾ ರಪ್ಪೆಂದು ಕೆನ್ನೆಗೆ ಬಾರಿಸಿದ್ಲು. ಅಕ್ಕ ಅಂತ ಕರಿಬೇಡ, ನೀನ್ ಪ್ರತಿ ಬಾರಿ ಮಾಡ್ತಿದ್ದ ಕೆಲ್ಸಗಳಿಗೂ ಈ ಬಾರಿ ನೀನ್ ಮಾಡಿರೋ ಕೆಲ್ಸಕ್ಕೂ ದುಬಾರಿ ಭೇದ ಇದೆ. ಪ್ರತಿ ಬಾರಿ ನಿನ್ ತಪ್ಪನ್ನ ಸರಿ ಮಾಡಬಹುದಿತ್ತು, ಆದ್ರೆ ಈ ಬಾರಿ ಅದು ಅಸಾಧ್ಯ. ಅವಳ ಪ್ರಾಣ ಒತ್ತೆ ಇಟ್ಟು ಕಿಡ್ನಿ ಮಾರೋ ಸ್ಥಿತಿಗೆ ತಂದಿದ್ಯಾ ನೀನು ಎಂದು ಮತ್ತೆ ಮತ್ತೆ ಎರಡು ಬಾರಿಸಿದ್ಲು. ಸಿರಿಗೆ ತನಗೆಷ್ಟೇ ನೋವಾದ್ರೂ ತಡೆಯುವ ಶಕ್ತಿ ಇತ್ತು, ಆದರೆ ತನ್ನವರಿಗೆ ನೋವಾದಾಗ ತಡೆಯುವ ಶಕ್ತಿ, ತಾಳ್ಮೆ ಎರಡೂ ಇರಲಿಲ್ಲ. ಅವಳಿಗೆ ಬೇಗ ಕೋಪ ಬರೋದೇ ತನ್ನವರಿಗೆ ತೊಂದರೆ ಆದಾಗ. ಅದು ವಿರಾಜ್ಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅವನು ಈ ಬಾರಿ ಕೇವಲ ಶೋ ನೋಡ್ತಿದ್ದ. ಅವಳ ಬದುಕಲ್ಲಿ ಆಟ ಆಡೋಕೆ ನೀನ್ ಯಾವನು? ಅಷ್ಟು ದೊಡ್ಡ ಮನೆಯ ರಾಜ್ಕುಮಾರಿ ಅಂತಿದ್ದ ಹುಡುಗಿ ಕಣ್ಣಲ್ಲಿ ನೀರ್ ಹಾಕ್ಸೋಕೆ ಎಷ್ಟೋ ಧೈರ್ಯ ನಿಂಗೆ. ಅವಳಿಗೆ ಮುತ್ತು ಕೊಟ್ಟು ಹಾಗೆ ಮಾಡಿದ ತಪ್ಪನ್ನ ಆ ಹುಡುಗಿ ಕ್ಷಮಿಸಿ ಅಂದಿದ್ದು ತಪ್ಪ? ಅವತ್ತೇ ನಿನ್ನ ಜೈಲಿಗೆ ಕಳಿಸಿದಿದ್ರೆ, ಅವಳಿಗಿರೋ ಸ್ಟೇಟಸ್ ಬಳಸಿದ್ರೆ ಏನೋ ಮಾಡ್ತಿದ್ದೆ. ಆದ್ರೂ ಅವಳು ನಿನ್ ಮೇಲೆ ಕರುಣೆ ತೋರಿಸಿದ್ಲು, ದೊಡ್ಡ ಗುಣ ಮೆರೆದಳು. ಆದ್ರೆ ನೀನು ನೀನು ಸಣ್ಣವನಾಗಿ ಅವಳ ಬದುಕು ನಾಶ ಮಾಡೋಕ್ ನೋಡ್ತೀಯಾ ಎಂದು ಮತ್ತೆ ಬಾರಿಸುವಾಗ ಅವಳನ್ನು ತಡೆಯುವ ವಿರಾಜ್, ಸರಿ ತಾಳ್ಮೆ ತಂದ್ಕೊ, ಈಗಲೇ ಇಷ್ಟೊಂದು ಹೊಡೆದ್ರೆ ಹೇಗೆ? ಕಲ್ಲಿಗೆ ಎಷ್ಟು ಬಡಿದ್ರೂ ನಮ್ಮ ಕೈಗೆ ನೋವಾಗೋದು, ನನ್ನ ಹೆಂಡತಿ ಕೈಗೆ ನೋವಾಗೋದು ನನಗಿಷ್ಟ ಇಲ್ಲ. ಕಲ್ಲನ್ನ ಬೇರೆ ರೀತಿ ವಿಚಾರಿಸ್ಬೇಕು, ಅದು ನಂಗೆ ಬಿಡು. ಈಗ ಹೋಗಿ ಕೂತ್ಕೋ ಹೋಗು ಎಂದು ಅವಳನ್ನ ಪಕ್ಕ ಸರಿಸಿ ತಾನ್ ವಿದ್ಯುತ್ ಎದುರಿಗೆ ನಿಂತ. ಅಕ್ಕನಿಗೆ ಅಷ್ಟು ಕೋಪ ಬಂದಿತ್ತು. ಇನ್ನು ಬರೀ ಅಣ್ಣ ಈ ವಿರಾಜ್, ಇವನ್ ಕೈಯಲ್ಲಿ ಏನ್ ಕಾದಿದ್ಯೋ ಎಂದ್ಕೊಂಡು ಹೆದರ್ತಿದ್ದ. ಹೇಳು, ಯಾಕೆ ಹೀಗೆ ಮಾಡಿದೆ? ನನ್ನ ಪೇಷನ್ಸ್ ಲೆವೆಲ್ ಝೀರೋ ಮುಟ್ಟೋ ಅಷ್ಟರಲ್ಲಿ ಬಾಯ್ ಬಿಡು, ಇಲ್ಲ ನೀನು ಬಿಡು ಅಂದರೂ ನನ್ನ ಕೈ ನಿನ್ನ ಬಿಡಲ್ಲ ಎಂದ. ಪರಿಗೆ ಭಯಂಕರ ಭಯವಾಯಿತು. ಈಗ ವಿದ್ಯುತ್ ನಿಜ ಹೇಳಿದ್ರೆ ಎಂದು ಬೆವರ್ತಿದ್ಲು. ನಿನಗೆ ಇಪ್ಪತ್ತೈದು ಲಕ್ಷ ಯಾಕೆ ಬೇಕಿತ್ತು? ಏನು ಮಹತ್ ಕಾರ್ಯ ಮಾಡೋ ಪ್ಲಾನ್ ಇತ್ತು ಎಂದು ಮತ್ತೆ ಕೇಳ್ದ. ಪರಿ ಕಡೆ ನೋಡಿದ ವಿದ್ಯುತ್, ಅವಳು ಅಳ್ತಿದ್ಲು. ಏನೋ ಆ ಕಡೆ ನೋಡ್ತಿದ್ಯಾ ಎನ್ನುತ್ತಾ ತುಸು ಜೋರಾಗಿ ಆವಾಜ್ ಹಾಕಿದ ಭಾವನ ನೋಡಿ, ಬಿಸ್ನೆಸ್ ಬಿಸ್ನೆಸ್ ಶುರು ಮಾಡೋಕೆ ಎಂದ. ಏನ್ ಬಿಸ್ನೆಸ್ ಎಂದು ಮೆತ್ತಗೆ ಕೇಳಿದ ವಿರಾಜ್. ಅದು ಅದು ಎಂದು ವಿದ್ಯುತ್ ಆಲೋಚನೆ ಮಾಡುವಾಗ ನಾನು ಹೇಳ ಎಂದು ವ್ಯಂಗ್ಯವಾಗಿ ಕೇಳಿದ. ಎಲ್ಲರೂ ವಿರಾಜ್ ಕಡೆಗೆ ನೋಡುವಾಗ ಫೋಟೋ ತೆರೆದು ನಿನ್ನಿಷ್ಟ ಬಂದಂತೆ ಎಡಿಟ್ ಮಾಡಿ ಅವಳು ಮಾನ ತೆಗೆಯೋ ಬಿಸ್ನೆಸ್ ಅಲ್ವಾ ಎನ್ನುತ್ತಾ ಹರೀಶ್ ಎಂದ. ಅದಾಗಲೇ ಬಂದಿದ್ದ ಹರೀಶ್ ಮನೆಯೊಳಗೆ ಬಂದು ವಿರಾಜ್ ಕೈಗೆ ಪೆನ್ಡ್ರೈವ್ ಕೊಟ್ಟ. ಅದನ್ನು ವಿದ್ಯುತ್ ಮುಂದಿಡಿದು, ಇದೆ ಅಲ್ವಾ ಆ ಬಿಸ್ನೆಸ್ ಎಂದು ಹುಬ್ಬು ಹಾರಿಸಿ ಕೇಳಲು ವಿದ್ಯುತ್ ಕಣ್ಣೆರಡು ಕಂಗಾಲಾದವು. ಪರಿಗೂ ಈ ವಿಚಾರ ಗೊತ್ತಿರಲಿಲ್ಲ. ಅವಳು ಏನೋ ಗೊತ್ತಿಲ್ಲದ ಹಾಗೆ ನೋಡ್ತಿದ್ಲು. ಏನಿದು ವಿರಾಜ್ ಸರ್ ಎಂದು ಕೇಳುತ್ತಾ ಬಂದ ಸಿರಿನ ನೋಡಿ, ನಿನ್ನ ತಮ್ಮನ ಕೆಟ್ಟ ಮುಖ ಇದೆ ಇದರಲ್ಲಿ, ಬರೀ ಫೋಟೋಗಳನ್ನು ತೆರೆದು ಯಾವುದೋ ಕೆಟ್ಟ ಎಡಿಟಿಂಗ್ ಮಾಡಿದಾನೆ ಎಂದವನ ಮುಷ್ಟಿ ವಿದ್ಯುತ್ ಮೂತಿ ಮೂಗು ಪಂಚ್ ಮಾಡೋದು ಮರಿಲಿಲ್ಲ. ಅಷ್ಟಕ್ಕೆ ಮೂತಿ ಅಪ್ಪಚ್ಚಿಯಾಗಿತ್ತು. ಅಕ್ಕ ಅಷ್ಟು ಹೊಡೆದದ್ದು ವಿರಾಜ್ ಏಟಿನ ಮುಂದೆ ಏನೇನೂ ಅನ್ನಿಸ್ಲಿಲ್ಲ ಅವನಿಗೆ. ಆ ಏಟಿಗೆ ದೊಪ್ಪನೆ ಬಿದ್ದು ಮೂತಿಯಲ್ಲಿ ಬಂದಿದ್ದ ರಕ್ತ ನೋಡಿ ಮೇಲೆದ್ದ. ಬರೀ ಕಣ್ಣೀರಾಕುತ್ತಾ ನಿಂತಳು. ಸಿರಿಗೆ ಇನ್ನಷ್ಟು ಕೋಪ ಬಂದಿತ್ತು ತಮ್ಮನ ಮೇಲೆ. ಕೋಪಗೊಂಡು ಅವನ ಬಳಿ ಬಂದು ಎರಡು ಕೆನ್ನೆಗೆ ಬಾರಿಸುತ್ತಾ ಅಳುತ್ತಾ, ಯಾಕೋ ಯಾಕೋ ಹೀಗೆಲ್ಲ ಮಾಡ್ದೆ? ಅವಳ ಮೇಲೆ ಅಂತ ಸೇಡಿ ಯಾಕೋ? ಈ ಫೋಟೋಸ್ ತೋರಿಸಿ ಹೆದರಿಸಿ ಇಪ್ಪತ್ತೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ಯಾ ಹೇಳೋ ಎಂದು ಅರ್ಚಾಡಿದ್ಲು. ಪರಿಗೆ ಕತೆ ಬೇರೆ ರೀತಿ ತಿರುವು ತಗೊಳ್ತಿದೆ ಅನ್ನಿಸ್ತು. ಮಂಡೋದರಿ, ಕತೆ ಇಷ್ಟೇ ಅಲ್ಲ, ಬೇರೆ ವಿಚಾರ ಇದೆ ಎಂದವನು ಅವಳನ್ನ ತಡೆದು, ಈ ಪೆನ್ಡ್ರೈವ್ ನಂಗೆ ಸಿಕ್ಕಿದ್ದು ಮಾವ ಅವತ್ತು ನನ್ನ ರೂಮಲ್ಲಿ ಬಿದ್ದಿದ್ರಲ್ಲ ಅಲ್ಲಿ, ಅವರ ಆ ಸ್ಥಿತಿಯಲ್ಲಿ ಇವನ ಪಾಲು ಇರಬೇಕು ಎಂದ. ತಕ್ಷಣ ಸಿರಿಗೆ ಎದೆ ಹಿಡಿದುಕೊಂಡಂತಾಯ್ತು. ಒಮ್ಮೆ ತಮ್ಮನ ಕಡೆ ನೋಡಿದ್ಲು. ಅವನು, ಇಲ್ಲ, ಅವತ್ ರಾತ್ರಿ ಅಪ್ಪನ ಆ ಸ್ಥಿತಿಗೆ ನಾನ್ ಕಾರಣ ಅಲ್ಲ, ಆದ್ರೆ ಎಂದು ಏನೋ ಹೇಳೋಕೆ ಶುರು ಮಾಡ್ದ. ಮುಂದೆ ಏನಾಯ್ತು ಆ ರಾತ್ರಿ ಅಂತ ಕೇಳೋಣ. ವಿದ್ಯುತ್ ಅವನಿಗೆ ಗೊತ್ತಿರೋ ವಿಚಾರ ಹೇಳ್ತಾನೆ ಮುಂದಿನ ಸಂಚಿಕೆಯಲ್ಲಿ. ಏನೇ ಹೇಳ್ತಿದ್ಯಾ ಎಂದ. ನನಗೆ ಈಗ್ಲೇ ಮಗು ಬೇಡ ಅಂತಿದ್ದೀನಿ ಎಂದಳು ಕೋಪದಲ್ಲಿ. ಯಾಕೆ ಎಂದ. ಡೈವೋರ್ಸ್ ತಗೊಳ್ಳೋರಲ್ವಾ ನಾವು, ಮಗುನಿಟ್ಕೊಂಡು ಮರು ಮದ್ವೆ ಹೇಗಾಗ್ಲಿ ಎಂದಳು. ಅಂದ್ರೆ ನೀನ್ ಸೆಕೆಂಡ್ ಮ್ಯಾರೇಜ್ ಆಗ್ತೀಯಾ ಎಂದವನ ಕಣ್ಣಲ್ಲಿ ಕೆಟ್ಟ ಕೋಪ ಇತ್ತು. ಅದು ನನ್ನಿಷ್ಟ, ಕೇಳೋ ಅಧಿಕಾರ ನಿಮ್ಗ್ಯಾರು ಕೊಟ್ರು ಮಿಸ್ಟರ್ ವಿರಾಜ್ ಸಿಂಹಾದ್ರಿ ಎಂದಳು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.